ಆ ಅಂಕಿತ ಬೇಕೇ ಬೇಕಾಗಿತ್ತಾ? ಅದ್ರಲ್ಲಿ ಐಡೆಂಟಿಟಿ ಅಂತ ಒಂದು ಅಹಂ ಬರ್ಲಿಲ್ವ ಅವ್ರುಗಳಿಗೆ?
ಯಾಕಿಟ್ಲು ಅಂತ ಹೇಳಿದರೆ ಅವಳು ಶುರು ಮಾಡಿದ್ದು ಶ್ರೀಶೈಲದಲ್ಲಿ ಉಪಾಸನೆ.
ಅಂದ್ರೆ ಪ್ರತಿಯೊಬ್ಬರಿಗೂ ಅಂಕಿತ ಇದ್ದೇ ಇರ್ತಲ್ಲ.
ಆನಂದ ನೋಡವನಿಗೆ ಅವನ ಅಂಕಿತವೂ ಬೇಡ.
ಸಂಗೀತದಲ್ಲಿ ಭಗವಂತನ ಕಂಡುಕೊಂಡಿರೋ ಸುಮಾರು ಜನ ಇದ್ದಾರೆ. ಅವರು ಅಂಕಿತ ಅಂತ ಪ್ರತಿಯೊಬ್ಬರಿಗೂ ಅಂಕಿತ ಉಂಟು. ಆ ಅಂಕಿತ ಬೇಕೇ ಬೇಕಾಗಿತ್ತಾ? ಅದ್ರಲ್ಲಿ ಐಡೆಂಟಿಟಿ ಅಂತ ಒಂದು ಅಹಂ ಬರ್ಲಿಲ್ವ ಅವ್ರುಗಳಿಗೆ? ಅದು ಬೇಕೇ ಬೇಕಾ ಅಂತ ನನ್ನ ಪ್ರಶ್ನೆ.
ಅಂಕಿತ ನಾಮದ ಬಗ್ಗೆ
ಅಂದ್ರೆ ಪ್ರತಿಯೊಬ್ಬರಿಗೂ ಅಂಕಿತ ಇದ್ದೇ ಇರ್ತಲ್ಲ.
ಈಗ ನಮಸ್ತೆ ಗುರುಗಳೇ ಅಂತ ಹೇಳಿದ್ರು. ಗುರುಗಳೇ ಅನ್ನೋದು ಒಂದು ಅಂಕಿತ ಆಯಿತು. ಮೌನದಲ್ಲಿ ಆನಂದ ನೋಡವನಿಗೆ ಅವನ ಅಂಕಿತವೂ ಬೇಡ, ಅವನಿಗೂ ಅಂಕಿತ ಇಲ್ಲ. ಪ್ರಪಂಚದಲ್ಲಿ ಭಕ್ತಿಯ ಸಾಧನೆ ಯಾರೆಲ್ಲ ಐಕ್ಯತೆಗೆ ಹೋಗಿದ್ದಾರೆ, ಐಕ್ಯ ಮಾರ್ಗ ಅಂತ ಭಗವಂತನ ಸೇರ್ಲಿಕ್ಕೆ ಸುಮಾರು ದಾರಿ ಇದೆ. ಅದರಲ್ಲಿ ಐಕ್ಯತೆ ಅನ್ನೋದೊಂದು ಮಾರ್ಗ, ಅಕ್ಕ ಮಹಾದೇವಿ ಮಾರ್ಗ. ತಾನು ಶಿವನನ್ನ ಪತಿ ಅಂತ ಕರೆದ್ಲವಳು, ಪತಿಗೆ ಹೆಸರಿಟ್ಲು, ಎಲ್ಲ ಇಟ್ಟ ಹೆಸರಿಡ್ಲಿಲ್ಲ ಅವಳು, ಚೆನ್ನ ಮಲ್ಲಿಕಾರ್ಜುನ. ಯಾಕಿಟ್ಲು ಅಂತ ಹೇಳಿದರೆ ಅವಳು ಶುರು ಮಾಡಿದ್ದು ಶ್ರೀಶೈಲದಲ್ಲಿ ಉಪಾಸನೆ. ಮೊದಲು ಆ ಶಿವನನ್ನು ಲಿಂಗದಲ್ಲಿ ನೋಡ್ಲಿಕ್ಕೆ ಹೋದ್ಲು, ಅದಲ್ಲ ಅಂತ ಗೊತ್ತಾಯಿತು, ಅವನು ಅದರ ಮೇಲ್ಪಟ್ಟಿದ್ದಾನೆ ಅಂತ ಅಲ್ವಾ. ಕೊನೆಗೆ ಆ ಉಪಾಸನೆ ಮೇಲ್ಮಟ್ಟಕ್ಕೆ ಹೋದಾಗ ಒಂದು ಅಂಕಿತ ನಾಮದಲ್ಲೇ ಎಂಡಾಯಿತು, ಚೆನ್ನ ಮಲ್ಲಿಕಾರ್ಜುನ. ಇದು ಐಕ್ಯ ಭಾವದಲ್ಲಿ. ರಮಣ ಮಹರ್ಷಿಗಳ ಹತ್ರ ಅಂಕಿತ ನಾಮ ಇಲ್ಲ, there is no I thought. ಅದು ಸಾಕ್ಷಾತ್ಕಾರದ ಮಾರ್ಗ. ಅದನ್ನೇ ಭಗವಾನ್ರು ಹೇಳಿದ್ದು, ಓಂ ನಮೋ ಭಗವತೆ ನಿತ್ಯಾನಂದಾಯ ಅನ್ನೋದು ಹೆಸರಲ್ಲ, ಅದೊಂದು ಟಾಪ್ ಮೋಸ್ಟ್ ತತ್ವ, ಆನಂದಮಯ ತತ್ವ. ಸೊ ಅದು ತತ್ವದ ಮೇಲೆ ಡಿಪೆಂಡೆಂಟ್. ಬಸವಣ್ಣ ಶಿವನನ್ನು ಎಲ್ಲರನ್ನೂ ಸೇರಿಸ್ಕೊಳ್ಳೋನು ಅಂತ ನಂಬಿದ್ದ. ಕೂಡಲ ಸಂಗಮ ದೇವ ಎಲ್ಲರನ್ನೂ ಕೂಡ್ಕೊಳ್ತಾನೆ ಕೊನೆಗೆ. ಯಾವ ಜೀವ ಆದರೂ ಕೊನೆಗೊಂದಿನ ಶಿವನನ್ನು ಸೇರಬೇಕಾಗತ್ತೆ, ಅಥವಾ ಶಿವ ಅಂತಲ್ಲ ಪರಬ್ರಹ್ಮ ವಸ್ತುವನ್ನು ಸೇರಬೇಕಾಗತ್ತೆ. ಆ ಸೆ ನಮ್ಮನ್ನು ಸೇರಿಸ್ಕೊಳ್ಳೋವನು ಗಂಡು, ಸೇರೋವನು ಹೆಣ್ಣು, ಪ್ರಕೃತಿ ಅಲ್ವಾ. ನೀವು ಈ ಪ್ರಪಂಚದಲ್ಲಿ ಹೇಳೋ ಗಂಡು ಹೆಣ್ಣಿನ ಕಥೆಯಲ್ಲ ನಾನು ಹೇಳ್ತಾ ಇರೋದು. ಜೀವ ಅನ್ನೋದು ಪ್ರಕೃತಿಯಿಂದ ಬಂದಿದ್ದು. ಇಲ್ಲಿರೋ ಎಲ್ಲರೂ ಪ್ರಕೃತಿಯ ಪ್ರಾಡಕ್ಟ್ಸ್. ಅವರಿಗೆ ಭಗವಂತನ ಆಧ್ಯಾತ್ಮ ಭಾಷೆಯಲ್ಲಿ ಹೆಸರು ಜೀವ. ಜೀವ ಜೀವ ಜೀವನ, ಅದಕ್ಕೆ ಜೀವದ ನಡೆ ಜೀವನ ಅಂತ. ಜೀವದ ನಡೆ ಜೀವನ ಅಲ್ವಾ? ಜೀವನ ಅನ್ನೋ ಶಬ್ದದ ಅರ್ಥ. ಆ ನಡೆ ಮುಗಿಸಿ ಕೊನೆಗೊಂದಿನ ಇನ್ನೊಂದು ಕಡೆ ಹೋಗಿ ನಡಿಬೇಕು. ಯಾರು ನಾವೀಗ ಮದುವೆ ಆಗ್ಬೇಕಾದ್ರೆ ಹುಡುಗನ ಹೆಸರು ಅಂತ ಬರಿತೀವಿ, ಗಂಡನ ಹೆಸರು ಅಂತ ಬರೆಯಲ್ಲ. ಒಂದು ಅಂಕಿತ ಬೇಕು, ಯಾರು ಯಾರನ್ನು ಮದುವೆ ಆಗ್ತಿದ್ದಾರೆ ಅಂತ ಗೊತ್ತಿರಬೇಕು. ಯಾರು ಭಗವಂತನ ಫಾರ್ಮಲ್ಲಿ ನೋಡಿರ್ತಾರೆ. ಭಗವಂತ ಸಗುಣವೂ ಹೌದು, ನಿರ್ಗುಣವೂ ಹೌದು. ಈಗ ಶಬ್ದ ಇದನ್ನೆಲ್ಲ ತೆಗೆದಿಟ್ರೆ ಬರೀ ಗಾಳಿ, ನಿರ್ಗುಣ. ಈ ಶಬ್ದ ಈಗ ನಿಮಗೆ ಕೇಳ್ತಾ ಇದೆ, ಇದು ಸಗುಣದಲ್ಲಿ ಕೇಳ್ತಾ ಇರೋದು. ಎರಡೂ ಉಂಟು ಅಂತ ಆಯ್ತು ಅವನಿಗೆ ಅಲ್ವಾ? ಭಗವಂತ ಫಾರ್ಮು ಹೌದು, ಫಾರ್ಮ್ಲೆಸ್ಸು ಹೌದು. ಇದನ್ನು ಶುರು ತಿಳ್ಕೊಳ್ಬೋದು. ನೀರು ಐಸ್ ಆದರೆ ಫಾರ್ಮ್ ತಗೊಳ್ತದೆ, ನೀರಾದರೆ ಫಾರ್ಮ್ಲೆಸ್ ಆಗ್ತದೆ. ಆ ನೀರು ಆವಿ ಆದರೆ ಇನ್ನೂ ಫಾರ್ಮ್ಲೆಸ್ ಆಗ್ತದೆ. ಈ ಮೂರು ಅರ್ಥ ಆದರೆ ಅಂಕಿತದ ಅವಶ್ಯಕತೆ ಉಂಟು. ಅದು ಐಡೆಂಟಿಟಿಗೆ ಅಂತಲ್ಲ, ಅದು ಅವರ ಭಕ್ತಿಯ ಒಂದು ರೂಪಕವೂ ಇರ್ಬೋದಲ್ಲ.